ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನ ತಂದಿದ್ದೀನಿ. ಮೊದಲನೇ ಟಿಪ್ಪಲ್ಲಿ ಈಗ ಫ್ಲಾಸ್ಕ್ ಆಗಿರ್ಬೋದು ಅಥವಾ ಸ್ಟೀಲ್ ಬಾಟಲ್, ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಇದೆಲ್ಲ ನಾವು ವಾಶ್ ಮಾಡಿಟ್ಟ ಮೇಲೆ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ಆ ರೀತಿ ಸ್ಮೆಲ್ ಬರಬಾರ್ದು ಅಂದರೆ ಇದೆಲ್ಲ ತೊಳೆದು ನೀಟಾಗಿ ಡ್ರೈ ಆದಮೇಲೆ ಎರಡು ಏಲಕ್ಕಿನ ಹಾಕಿಡಿ, ಆಗ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ತುಂಬ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ಈಗ ಹೆಚ್ಚಾಗಿ ಕೆಲವೊಂದು ಸಲ ನಿಂಬೆಹಣ್ಣನ್ನು ತಂದುಬಿಟ್ಟಿರ್ತೀವಿ, ಫ್ರಿಜ್ಜಲ್ಲಿ ಇಟ್ಟರೂ ಸಹ ಅದೆಲ್ಲ ಸ್ವಲ್ಪ ಬೇಗ ಹಾಳಾಗುತ್ತೆ, ಕಲರ್ ಬದಲಾಗುತ್ತೆ ಅಂದರೆ ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡು ಈ ರೀತಿಯಾಗಿ ನೀಟಾಗಿ ಎಲ್ಲ ಕಡೆಗೂ ಆ ನಿಂಬೆಹಣ್ಣಿಗೆ ಎಣ್ಣೆನ ಹಚ್ಕೋಬೇಕು. ಈ ರೀತಿ ಎಣ್ಣೆನ ಹಚ್ಚಿದ ಮೇಲೆ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಅಥವಾ ಹೊರಗಡೆ ಯಾವ ರೀತಿ ನೀವು ಸ್ಟೋರ್ ಮಾಡಿಟ್ಟರೂ ಸಹ ಹಾಳಾಗಲ್ಲ. ತುಂಬ ದಿನಗಳವರೆಗೆ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ, ಹಾಗೆ ಬಣ್ಣನೂ ಸಹ ಬದಲಾಗಲ್ಲ. ಬೇಕಿದ್ದರೆ ಈ ಟಿಪ್ಸ್ನ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದಿನ ಟಿಪ್ಪಲ್ಲಿ ಕೆಲವೊಂದು ಸಲ ಈ ರೀತಿ ಮ್ಯಾಚ್ ಬಾಕ್ಸ್ನ ದೇವ್ರ ಮನೇಲಿ ಇಟ್ಬಿಟ್ಟಿರ್ತೀವಿ ಅಥವಾ ಅಡುಗೆ ಮನೇಲಿ ಇದ್ರೂ ಸಹ ಎಣ್ಣೆ ಎಲ್ಲ ಆಗಿ ಮ್ಯಾಚ್ ಬಾಕ್ಸ್ ಸರಿಗೆ ಹಚ್ಕೊಳ್ಳೋದೇ ಇಲ್ಲ. ಆಗ ಏನು ಮಾಡಬೇಕಂದ್ರೆ ಈ ರೀತಿ ಒಂದು ಚಿಕ್ಕ ಬಾಕ್ಸನ್ನು ತಗೊಳ್ಳಿ. ಅಂದರೆ ನಾವು ಹೋಟೆಲಿಂದ ಏನಾದರೂ ಪಾರ್ಸಲ್ ತಂದಾಗ ಈ ರೀತಿ ಬಾಕ್ಸ್ಗಳನ್ನ ಕೊಡ್ತಾರಲ್ವ, ಅದ್ರ ಒಳಗಡೆ ಬೆಂಕಿ ಕಡ್ಡಿಗಳನ್ನ ಹಾಕಿ ಇಟ್ಬಿಡಿ. ಆ ಮ್ಯಾಚ್ ಬಾಕ್ಸಲ್ಲಿರುವಂತಹ ಮದ್ದನ್ನು ನಾನು ತೋರಿಸ್ತಾ ಇರೋ ರೀತಿ ಕಟ್ ಮಾಡ್ಕೊಂಬಿಡಿ. ನಂತರ ಈ ಡಬಲ್ ಸೈಡ್ ಟೇಪನ್ನು ಆ ಸ್ಟೋರೇಜ್ ಬಾಕ್ಸ್ ಏನಿರುತ್ತೆ, ಆ ಕ್ಯಾಪ್ ಇರುತ್ತಲ್ವ, ಅದ್ರ ಒಳಗಡೆ ಆದಂಗೆ ಇದನ್ನು ಅಂಟಿಸ್ಕೋಬೇಕು. ಈ ರೀತಿ ಅಂಟಿಸ್ಕೊಂಡು ಇನ್ನೊಂದು ಸೈಡು ಟೇಪನ್ನು ಓಪನ್ ಮಾಡಿ ನಾವು ಕಟ್ ಮಾಡಿಟ್ಟಿದಂತಹ ಮ್ಯಾಚ್ ಬಾಕ್ಸ್ದು ಆ ಮದ್ದಿರುತ್ತಲ್ಲ ಅದನ್ನು ಅಂಟಿಸ್ಕೊಳ್ಳಿ. ಈ ರೀತಿಯಾಗಿ ಅಂಟಿಸ್ಕೊಂಡು ಕ್ಲೋಸ್ ಮಾಡಿ ಇಟ್ಕೊಂಡ್ರೆ ಚಳಿಗಾಲ ಬಂದರೂ ಸಹ ಬೆಂಕಿ ಪಟ್ಟಣ ಮೆತ್ತಗಾಗಲ್ಲ. ಹಾಗೆ ಆ ದೇವ್ರ ಮನೇಲಿ ಇಟ್ಟರು ಅಡುಗೆ ಮನೇಲಿ ಇಟ್ಟರು ಸಹ ಎಣ್ಣೆ ಏನೋ ತಾಕದೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗ ಬೇಕಾವಾಗ ಈಸಿಯಾಗಿ ಯೂಸ್ ಮಾಡ್ಕೊಬೋದು. ವಿಡಿಯೋ ಇಷ್ಟ ಆಗ್ತಾಯಿದ್ರಂತೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಾಟನ್ ಅಂದರೆ ಹತ್ತಿನ ಒಂದು ತೆಂಗಿನಕಾಯಿ ಚಿಪ್ಪಿಗೆ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಂಫರ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಂಫರ್ಟನ್ನು ಸೇರಿಸ್ಕೊಂಡು ಇದನ್ನು ಬಾತ್ರೂಮಲ್ಲಿ ಆಗಿರ್ಬೋದು ಅಥವಾ ಕಿಚನಲ್ಲಿ ಆಗಿರ್ಬೋದು ಇಡೋದ್ರಿಂದ ಒಂದೊಳ್ಳೆ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಅಲ್ಲದೆ ಇದ್ರ ಪರಿಮಳ ತುಂಬ ದಿನಗಳವರೆಗೆ ಇರುತ್ತೆ. ಸೊ ಮಿಸ್ ಮಾಡದೆ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಒಂದು ಸೆಲೋ ಟೇಪ್ ಅಂತ ಕರಿತೀವಲ್ಲ, ಅದಂತೂ ಯೂಸ್ ಮಾಡಿದ್ಮೇಲೆ ಮತ್ತೆ ರಿಯೂಸ್ ಮಾಡಬೇಕಂದ್ರೆ ಅದ್ರ ಎಂಡ್ ಎಲ್ಲಿರುತ್ತೆ ಅಂತಲೇ ಗೊತ್ತಾಗಲ್ಲ, ತುಂಬ ಹುಡುಕ್ತಾ ಇರ್ತೀವಿ. ನೋಡಿ, ಈ ರೀತಿಯಾಗಿ ಓಪನ್ ಮಾಡಿಕೊಂಡು ಏನು ಮಾಡಬೇಕಂದ್ರೆ ನೀವು ಯಾವುದಾದ್ರೂ ಒಂದು ಸೇಫ್ಟಿ ಪಿನ್ನನ್ನು ತೊಗೊಂಬಿಡಿ. ಅಂದರೆ ಸ್ಯಾರಿ ಬಟ್ಟೆಗಳಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಸೇಫ್ಟಿ ಪಿನ್ನನ್ನು ತಗೊಂಡು ವಿಡಿಯೋದಲ್ಲಿ ತೋರಿಸೋ ರೀತಿಯಾಗಿ ಅಂಟಿಸಿ ಈ ರೀತಿ ಇಡೋದ್ರಿಂದ ನಾವು ಮತ್ತೆ ರಿಯೂಸ್ ಮಾಡಬೇಕಂದ್ರೆ ತುಂಬ ಸುಲಭ ಆಗುತ್ತೆ. ಹುಡುಕ್ಬೇಕಂತೆಲ್ಲ ಏನೂ ಇರಲ್ಲ, ಈಸಿಯಾಗಿ ನಾವು ರಿಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಬುಕ್ಸನ್ನೆಲ್ಲ ಓದಿದ ಮೇಲೆ ಎಲ್ಲಿ ತನಕ ಓದಿರ್ತೀವಿ ಅನ್ನೋದೇ ನೆನಪಿರಲ್ಲ. ಆವಾಗ ಏನು ಮಾಡಬೇಕಂದ್ರೆ ನಾವು ಯೂಸ್ ಮಾಡಿ ವೇಸ್ಟ್ ಅಂತ ಬಿಸಾಡೋ ಈ ಒಂದು ಕಾಫಿ ಪೌಡರ್ ಪ್ಯಾಕೆಟನ್ನು ತಗೊಂಡಿದ್ದೀನಿ. ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ನೋಡಿ, ಎಲ್ಲ ಸೈಡು ಸಹ ಸಮನಾಗಿ ಬರಬೇಕು. ನಂತರ ಒಂದು ಸೈಡ್ ಇದನ್ನು ಕಟ್ ಮಾಡ್ಕೋಬೇಕು, ಎರಡೂ ಸೈಡಲ್ಲ, ಒಂದು ಸೈಡ್ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ ಆ ಎಕ್ಸ್ಟ್ರಾ ಕವರ್ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಪ್ಯಾಕೆಟಲ್ಲಿರುವಂತಹ ಕಾಫಿ ಪೌಡರ್ನೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟಿರಬೇಕು.
ನೋಡಿ, ಒಂದು ಸೈಡ್ ಕಟ್ ಮಾಡಿದ್ಮೇಲೆ ನಮ್ಗೆ ಈ ರೀತಿಯಾಗಿ ಕವರ್ ರೆಡಿ ಆಗುತ್ತೆ. ಇದನ್ನು ಇವಾಗ ನೀವು ಬುಕ್ಸು ಎಲ್ಲಿ ತನಕ ಯಾವ ಪೇಜಲ್ಲಿ ತನಕ ಓದಿರ್ತೀರಾ ಆ ಒಂದು ಪೇಜ್ಗೆ ಈ ರೀತಿಯಾಗಿ ಹಾಕಿಟ್ರೆ ಆಯಿತು. ನಾವು ಮತ್ತೆ ಬುಕ್ಸನ್ನು ಓದಬೇಕಂದ್ರೆ ಈಸಿ ಆಗುತ್ತೆ, ಜೊತೆಗೆ ಓಪನ್ ಮಾಡೋದಕ್ಕೂ ಸಹ ಸುಲಭ ಆಗುತ್ತೆ. ಸೊ ಈ ಟಿಪ್ ಅಂತೂ ಮಿಸ್ ಮಾಡದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಒಂದು ಮಾಜಾ ಬಾಟಲ್ ಬರುತ್ತಲ್ಲ, ಅಂದರೆ ಪ್ಲಾಸ್ಟಿಕ್ ಬಾಟಲ್ನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಸ್ಪೂನ್ ಸ್ಟ್ಯಾಂಡಾಗಿ ಅಥವಾ ಪೆನ್ ಸ್ಟ್ಯಾಂಡಾಗಿನೂ ಸಹ ಯೂಸ್ ಮಾಡ್ಕೊಬೋದು. ಎಲ್ಲ ಅಲ್ಲಿ ಇಲ್ಲಿ ಹರಡೋ ಬದಲು ಇದಕ್ಕೆ ಹಾಕಿಟ್ರೆ ಒಂದು ಕಡೆ ಕ್ಲೀನಾಗಿರುತ್ತೆ. ಸ್ಪೂನ್ ಸ್ಟ್ಯಾಂಡ್ ಇಲ್ಲ ಅಥವಾ ಪೆನ್ ಸ್ಟ್ಯಾಂಡ್ ಇಲ್ಲ ಅನ್ನೋರು ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಫೋನ್ನೆಲ್ಲ ನಾವು ಯೂಸ್ ಮಾಡ್ತಾ ಮಾಡ್ತಾ ಫಿಂಗರ್ ಪ್ರಿಂಟ್ ಆಗಿರ್ಬೋದು ಅಥವಾ ಎಣ್ಣೆ ಜಿಡ್ಡೆಲ್ಲ ಕುತ್ಕೊಂಡ್ಬಿಟ್ಟಿರುತ್ತಲ್ವ, ಅದನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕಂತಂದರೆ ಯಾವುದಾದ್ರೂ ಒಂದು ಟಾಲ್ಕಮ್ ಪೌಡರ್ನ ಹಾಕ್ಕೊಳ್ಳಿ. ಈ ರೀತಿ ಟಾಲ್ಕಮ್ ಪೌಡರ್ನ ಹಾಕ್ಕೊಂಡ್ಮೇಲೆ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯಿಂದ ಕ್ಲೀನಾಗಿ ಇದನ್ನು ಒರೆಸ್ಕೊಂಡ್ರೆ ನಮ್ಗೆ ಯಾವುದೇ ರೀತಿಯಾದ ಗ್ಲಾಸ್ ಲಿಕ್ವಿಡ್ ಆಗಲಿ ಅಥವಾ ಪೌಡ್ರ್ ಆಗಲಿ ಏನೂ ಬೇಡ. ಇದ್ರ ಮಾತ್ರ ಅಲ್ಲದೆ ನೀವು ಲ್ಯಾಪ್ಟಾಪನ್ನು ಕ್ಲೀನ್ ಮಾಡೋದಕ್ಕೂ ಸಹ ಈ ಒಂದು ಟಿಪ್ಸನ್ನು ಯೂಸ್ ಮಾಡ್ಬೋದು. ಸೊ ನೋಡಿ, ಇವಾಗ ನೀಟಾಗಿ ಫೋನನ್ನು ಒರೆಸಿ ಕ್ಲೀನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನು ಮುಂದಿನ ಟಿಪ್ಪಲ್ಲಿ ಕೆಲವೊಂದು ಸಲ ಸಿಂಕ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿರುತ್ತೆ, ಅದಕ್ಕೆ ಬೇರೆ ಬೇರೆ ರೀತಿಯಾಗಿ ಏನೇನೋ ಮಾರ್ಕೆಟಿಂದೆಲ್ಲ ತಂದು ಯೂಸ್ ಮಾಡ್ತೀವಲ್ಲ, ಅದ್ರ ಬದಲು ಬಾಟಲ್ನ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಆ ಸಿಂಕ್ ಹೋಲ್ ಏನಿರುತ್ತೆ ಅಲ್ಲಿ ಒಂದೆರಡು ಮೂರು ಸಲ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ನೀರೆಲ್ಲ ಕ್ಲೀನಾಗಿ ಹೋಗಿ ಸಿಂಕು ಸಹ ಕ್ಲೀನಾಗೋಗುತ್ತೆ. ಸೊ ಈ ಟಿಪ್ಸ್ನಂತೂ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ಬೇರೆ ಬೇರೆದೆಲ್ಲ ತಂದು ಯೂಸ್ ಮಾಡೋ ಬದಲು ವೇಸ್ಟ್ ಅಂತ ಬಿಸಾಡೋ ಈ ಬಾಟಲ್ನ ನಾವು ಈ ರೀತಿ ಯೂಸ್ ಮಾಡ್ಕೊಬೋದು. ಈ ರೀತಿ ಮಾಡೋದ್ರಿಂದ ದುಡ್ಡು ಸಹ ಉಳಿತಾಯ ಆಗುತ್ತೆ, ಜೊತೆಗೆ ಯಾವ ವಸ್ತುನೂ ಸಹ ವೇಸ್ಟ್ ಆಗಲ್ಲ. ಇವತ್ತಿನ ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.